lady constable ಮತ್ತು ಮಹಿಳೆಯ ನಡುವೆ ಬಡಿದಾಟ ಆಗಿದೆ. ಕಾರ್ಮಿಕ ಸಂಘಟನೆಯ ಪ್ರತಿಭಟನೆಯ ಹೊತ್ತಿನಲ್ಲಿ ಈ ಗಲಾಟೆ ಆಗಿರೋದು. mandya ದ ಮಳವಳ್ಳಿಯಲ್ಲಿ ನಡೀತಾ ಇತ್ತು ಈ ಪ್ರೊಟೆಸ್ಟ್. ಇದೇ ಸಂದರ್ಭದಲ್ಲಿ lady constable ಮತ್ತು ಮಹಿಳೆಯ ನಡುವೆ ಬಡಿದಾಟ ಆಗಿದೆ. mandya ದ ಮಳವಳ್ಳಿಯಲ್ಲಿ ನಡೀತಾ ಇದ್ದಂತ ಪ್ರೊಟೆಸ್ಟ್ ಸಂದರ್ಭದಲ್ಲಿ ಕಾರ್ಮಿಕರ ಬಂಧನದ ವೇಳೆ ಮಹಿಳೆ ಕಿರಿಕ್ ಮಾಡಿದ್ದಾರೆ. ಪೊಲೀಸ್ ಸಿಬ್ಬಂದಿ ಕತ್ತಿನ ಪಟ್ಟಿಯನ್ನ ಹಿಡಿದು ಮಹಿಳೆ ಗಲಾಟೆಯನ್ನ ಮಾಡಿರೋದು. ಪ್ರತಿಭಟನೆ ಆಗ್ತಿತ್ತು. ಈ ಸಂದರ್ಭದಲ್ಲಿ lady constable ಮತ್ತು ಮಹಿಳೆಯ ನಡುವೆ ಬಡಿದಾಟವೇ ಆಗಿದೆ. ಕಾರ್ಮಿಕ ಸಂಘಟನೆಯ ಪ್ರತಿಭಟನೆ ಹೊತ್ತಿನಲ್ಲಿ ಆಗಿರೋದು. ಸದ್ಯ ದೃಶ್ಯವನ್ನು ಗಮನಿಸ್ತಾ ಇದ್ ನೋಡಿ, ಮಹಿಳೆ ಡ್ಯೂಟಿಯಲ್ಲಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಕತ್ತು ಪಟ್ಟಿಯನ್ನ ಹಿಡಿತಾರೆ ಇದೇ ಸಂದರ್ಭದಲ್ಲಿ. ಯಾಕಂದ್ರೆ ಪ್ರೊಟೆಸ್ಟ್ ಮಾಡ್ತಿದ್ದವರನ್ನ ಅರೆಸ್ಟ್ ಮಾಡುವಂತಹ ಹೊತ್ತದು ಬಂಧನದ ವೇಳೆಯಲ್ಲಿ ಈ ಗಲಾಟೆ ಆಗಿರೋದು. ನೋಡ್ತಾ ಇದೀವಿ ಯಾವ ರೀತಿಯಾಗಿ ಪ್ರೊಟೆಸ್ಟ್ ಸಾಗ್ತಾ ಇತ್ತು ಮಳವಳ್ಳಿಯಲ್ಲಿ. ಇದೇ ಸಂದರ್ಭದಲ್ಲಿ ಪೊಲೀಸ್ ಪರಿಸ್ಥಿತಿಯನ್ನ ನಿಭಾಯಿಸೋಕ್ ಬರ್ತಾರೆ. ಹೆಚ್ಚಿನ ಮಹಿಳೆಯರು ಕೂಡ ಅಲ್ಲಿ ಮುಂಭಾಗದಲ್ಲಿರ್ತಾರೆ, ಕಾರ್ಮಿಕರೆಲ್ಲರೂ. ಆಗ lady constable ಒಬ್ರು ಅವರನ್ನ ಬಂಧನ ಮಾಡೋದಕ್ಕೂ ಮುಂದಾಗ್ತಾರೆ. ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ರು ಕಾರ್ಮಿಕರು, ಕಾರ್ಮಿಕ ಸಂಘಟನೆಗಳಿಂದನೇ ಪ್ರತಿಭಟನೆ ಆಗ್ತಾ ಇರೋದು. ಇದೇ ವೇಳೆ ಇಂಥದ್ದೊಂದು ಗಲಾಟೆ ಆಗಿದೆ.